ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ತಿನ್ನಿಸ್ತಿದ್ದಾರೆ.
ಆನಿಯನ್ ದೋಸೆ ಮಾಗಡಿ ಅವರೇ ವೇಳೆ ಅವರೇ ವೇಳೆ ದೋಸೆ ಅವರೇ ವೇಳೆ ದೋಸೆ.
ಈಗ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ will try the mango dosa. So my mom is also smoking here. <laughs> Bite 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 ಮಾಡಿ, ಬೈಟ್ ಮಾಡಿ. ಬಬಲ್ ಗಮ್ ಥರ.
ಅದಾದಮೇಲೆ ನಮಗೆ ಅದನ್ನು ತುರಿದ್ಬಿಟ್ಟು ಮೇಲ್ಗಡೆ ಎಲ್ಲ ಟಾಪಿಂಗ್ಸ್ನ ಹಾಕಿ ಕೊಡ್ತಾರೆ. ಸೊ ನೋಡೋಕೆ ತುಂಬ ಚೆನ್ನಾಗಿದೆ.
ಇದು ಬಂದು ಲಂಡನ್ ಅಲ್ಲಿ famous, but why not in V V Puram? Because ನಾನು ಬಂದು ಬಸವನಗುಡಿಯಲ್ಲೇ ಬೆಳೆದಿರೋದು, so why not in V V Puram ಅಂತ ಹಾಕ್ತಾ ಇದ್ದೀನಿ.
Thank you ma'am.
Thank you sir.
So V B ಬೇಕರಿಯಲ್ಲಿ we have taken the dum rote. So ಇಲ್ಲಿ ನಮ್ಮ ಬಟರ್ karabun ಬಂದಿದೆ.
ಹಾಯ್ ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ಗೆ ಸ್ವಾಗತ. ಇವತ್ತು ಬ್ಯಾಂಗ್ಳೂರಿನ ಫೇಮಸ್ ಫುಡ್ ಸ್ಟ್ರೀಟ್ ಆದ ವಿ ವಿ ಪುರಂ ಫುಡ್ ಸ್ಟ್ರೀಟಿಗೆ ಬಂದಿದ್ದೀವಿ. ಸೊ ಬನ್ನಿ ವಿ ವಿ ಪುರಂ ಫುಡ್ ಸ್ಟ್ರೀಟ್ನ ಎಕ್ಸ್ಪ್ಲೋರ್ ಮಾಡೋಣ.
ಆನಿಯನ್ ದೋಸೆ ಮಾಗಡಿ ಅವರೇ ವೇಳೆ ಅವರೇ ವೇಳೆ ದೋಸೆ ಅವರೇ ವೇಳೆ ದೋಸೆ.
ಈಗ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ will try the mango dosa.
So ಈ ದೋಸೆ ಸ್ಟಾಲಿನ ಸಿಗ್ನೇಚರ್ ಏನಂದರೆ avrebele dose. So ನಮಗೆ ಮ್ಯಾಂಗೋ ಸೀಸನಲ್ಲಿ ಬಂದಿರೋ ಕಾರಣ ನಾವು ಮ್ಯಾಂಗೋ ದೋಸೆನ ಟ್ರೈ ಮಾಡ್ದೋ. ಚೆನ್ನಾಗಿತ್ತು, ಟ್ಯಾಂಗಿಯಾಗಿತ್ತು. ಆ್ಯಂಡ್ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ, ಚೆನ್ನಾಗಿತ್ತು.
ಹೆಂಗಿದೆ ಮಾ ರಿವ್ಯೂ?
ಚೆನ್ನಾಗಿದೆ. ಮ್ಯಾಂಗೋ ಹಾಕಿರೋದ್ರಿಂದ ತುಂಬ ಚೆನ್ನಾಗಿದೆ. ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ.
ಹೆಂಗಿದೆ ಟೇಸ್ಟ್?
ಡಿಫ್ರೆಂಟ್ ಆಗಿರೋದ್ರಿಂದ,
ಡಿಫ್ರೆಂಟ್ ಆಗಿದೆಯಾ?
ಮ್ಯಾಂಗೋ ಸೀಸನ್ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೀವು ಹೋಗಿ ತಿನ್ನಿ.
ಹೆಂಗಿದೆ? ಹುಳಿ ಇದೆಯಾ, ಖಾರ ಇದೆಯಾ, ಸ್ವೀಟ್ ಇದೆಯಾ?
ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ನಮಗೊಂದು ಚಿಕ್ಕ ಸ್ಟಾಲ್ ಥರ ಕಾಣುತ್ತೆ. ಎಲ್ಲ ಪಿಂಕಿಶ್ ಪಿಂಕಿಶ್ ಕಲರಲ್ಲಿ ಗ್ರ್ಯಾಂಡ್ ಓಪನಿಂಗ್ ಅಂತ ಬರ್ದಿತ್ತು. ಸೊ ಏನು ಮಾಡ್ತಿದ್ದಾರೆ ಅಂತ ಕ್ಯೂರಿಯಾಸಿಟಿಲಿ ಹೋಗಿ ಕೇಳಿದ್ದಕ್ಕೆ ಅವರು ಹೇಳಿದ್ದು ಅದು ಒಂದು ಲಂಡನ್ನಿನ ಡಿಶ್ ಅಂತ. ಸ್ಟ್ರಾಬೆರಿ ಮತ್ತು ಮೆಲ್ಟೆಡ್ ಚಾಕ್ಲೇಟ್ ಜೊತೆಗೆ ಟಾಪಿಂಗ್ಸ್ನ ಹಾಕ್ಕೊಡ್ತಾರೆ. ಸೊ ಅದನ್ನು ಟ್ರೈ ಮಾಡೋಣ ಬನ್ನಿ.
Yes, yes.
So
So I sell only uh, strawberries and melted chocolate.
can we try one
Sure, sure, definitely. You want to try smaller one and the bigger one?
smaller one?
Sure, definitely, sir.
ಇನ್ನ ಎಕ್ಸ್ಪ್ಲೋರ್ ಮಾಡಬೇಕು, so smaller.
Uh, sure, sir. Basically ಇದು ಬಂದು ಲಂಡನ್ ಅಲ್ಲಿ famous, but why not in V V Puram? Because ನಾನು ಬಂದು ಬಸವನಗುಡಿಯಲ್ಲೇ ಬೆಳೆದಿರೋದು, so why not in V V Puram ಅಂತ ಹಾಕ್ತಾ ಇದ್ದೀನಿ.
Thank you ma'am.
Thank you sir. You can taste and tell it.
Will try and this for the first time.
Say honestly.
The freshness of the strawberry and the sweetness of the chocolate along with the topping, it's really nice, sweet, and people who love sweet will obviously love this stall. So all the best for madam.
Thank you so much. Thank you so much.
And uh, it's nice. So ಹಾಗೆ ಒಂಚೂರು ಮುಂದೆ ಬಂದರೆ here we have the famous V B Bakery. So ಬನ್ನಿ ವಿ ಬಿ ಬೇಕ್ರಿಗೆ ಹೋಗಿ will try the famous K B C.
ಎರಡ ಒಂದ
ಎರಡು ಕೊಡಿ sir. So
ಇವಾಗ ಕೊಟ್ಟಿದ್ರೆ ಬೇರೆನಾ?
V B ಬೇಕ್ರಿಯಲ್ಲಿ we have taken the dum roti. Dum roti try ಮಾಡೋಣ ಆ್ಯಂಡ್ ನೋಡೋಣ ಹೆಂಗಿದೆ.
ತುಂಬ ಚೆನ್ನಾಗಿದೆ, ನನಗಂತೂ ಪರ್ಸ್ನಲ್ ಫೇವ್ರೇಟ್ ಆಗೋಯ್ತು.
ಮೊದಲು ಮಾಡಿದಂತ ಗೊತ್ತಿಲ್ಲ, ಬಟ್ it's nice, ಚೆನ್ನಾಗಿದೆ. ಸೊ ಇಲ್ಲಿ ನಮ್ಮ ಬಟರ್ karabun ಬಂದಿದೆ. ಸರ್, ದಮ್ ರೋಟಲ್ಲಿ ಏನೇನು ಹಾಕಿರ್ತೀರಾ?
Pumpkin, butter, cashew, grapes, khoa ಹಾಕಿರ್ತಾರೆ.
ಹಾಂ, ಇದರಲ್ಲಿ
ಇದರಲ್ಲಿ butter, peanut, pepper peanut, butter ಹಾಕಿರ್ತಾರೆ.
ನಮ್ಮ ಬಟರ್ karabun ಬಂದಿದೆ. ಸೊ ಬನ್ನಿ ಬಟರ್ ಖಾರ ಬನ್ನ ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ. ವಿ ಬಿ ಬೇಕ್ರಿ ಅವ್ರದ್ದು ಈ ಡಿಶ್ ಅಂತೂ ಕ್ಲಾಸಿಕ್. ಬನ್ ಮಧ್ಯದಲ್ಲಿ ಬಟರ್ ಮತ್ತು ಪೆಪ್ಪರ್ ಹಾಕಿರೋ ಪೀನಟ್ ಇತ್ತು. ಸೊ ಕ್ರಿಸ್ಪಿಯಾಗಿ ಚೆನ್ನಾಗಿದೆ.
ಸೊ ನೀವೇನಾದ್ರು ನನ್ನ ಚಾನಲ್ಗೆ ಮೊದಲನೇ ಬಾರಿ ಬಂದಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಕಂಟೆಂಟ್ಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ನೂ ಬಾಕಿ ಇದೆ ವಿ ವಿ ಪುರಂ ಫುಡ್ ಸ್ಟ್ರೀಟ್ನ ಎಕ್ಸ್ಪ್ಲೋರ್ ಮಾಡೋದು. ಸೊ ಬನ್ನಿ ಹೋಗೋಣ.
ನಿಮಗಿದು ಗೊತ್ತಿತ್ತಾ ವಿ ವಿ ಪುರಂ ಫುಡ್ ಸ್ಟ್ರೀಟ್ ಆಗೋಕ್ಕಿಂತ ಮುಂಚೆ ಏನಾಗಿತ್ತು ಅಂತ? ಇಲ್ಲಿ ರೈತರು ಬಂದು ಅವ್ರ ಅವರೇ ಅವ್ರು ಬೆಳೆದಿರೋ ಅವರೆಕಾಯಿನ ಬಂದು ಸೇಲ್ ಮಾಡ್ತಿದ್ರು. ಹಾಗೆ ಟೈಮ್ ಹೋಗ್ತಾ ಹೋಗ್ತಾ ಇದು ವಿ ವಿ ಪುರಂ ಫುಡ್ ಸ್ಟ್ರೀಟ್ ಆಗಿದೆ.
ತಿಂಡಿ ಬೀದಿ ಅಥವಾ ವಿ ವಿ ಪುರಂ ಫುಡ್ ಸ್ಟ್ರೀಟ್ನ ಟೈಮಿಂಗ್ ಏನಂದರೆ ಸಿಕ್ಸ್ ತರ್ಟಿಗೆ ಕರೆಕ್ಟಾಗಿ ನೀವು ಬಂದರೆ ಎಲ್ಲ ಸ್ಟಾಲ್ಸ್ ಓಪನ್ ಆಗಿರುತ್ತೆ. ಸೊ ಸಿಕ್ಸ್ ತರ್ಟಿಯಿಂದ ಲೇಟ್ ನೈಟ್ವರೆಗೂ ನಡೀತಾ ಇರುತ್ತೆ. ವೀಕೆಂಡ್ಸಲ್ಲಂತೂ ಕೇಳಲೇಬೇಡಿ, ಜನರ ಜಾತ್ರೆ ಇರುತ್ತೆ ಇಲ್ಲಿ. ಸೊ ನಾನು ಬಂದಿರೋದು ವೀಕೆಂಡ್ ದಿನಾನೇ, ಅದು ನಿಮಗೆಲ್ಲ ಸ್ಪೆಷಲಾಗಿ ತೋರ್ಸೋಕ್ಕೋಸ್ಕರನೇ ಸಂಡೇ ಬಂದಿದ್ದೀನಿ. ಸೊ ಸಂಡೇನ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ. ಕ್ರೌಡ್ ಇದೆ, ಆದರೆ ಕ್ರೌಡ್ ಇದ್ರೇ ನೋಡೋಕ್ಕೆ ಚಂದ. ಸೊ ಕ್ರೌಡ್ ಜೊತೆ ಹಾಗೆ ನಾವು ಕೂಡ ವಿ ವಿ ಪುರಂನ ಫುಡ್ಸ್ನ ಎಕ್ಸ್ಪ್ಲೋರ್ ಮಾಡೋಣ ಆ್ಯಂಡ್ ಅದ್ರ ಬಗ್ಗೆ ನೀವು ತಿಳ್ಕೊಳ್ಳಿ. ಆ್ಯಂಡ್ ನಾನು ಅಶ್ಯೂರ್ ಮಾಡ್ತೀನಿ ನಿಮಗೆ, ನೀವು ಈ ವಿಡಿಯೋ ನೋಡಾದ್ಮೇಲೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನೀವು ಕೂಡ ಹೋಗಿ ನಾನು ಟ್ರೈ ಮಾಡಿರೋ ಡಿಶಸ್ನ ಟ್ರೈ ಮಾಡ್ತೀರಾ. ಆ್ಯಂಡ್ ಬನ್ನಿ.
Like bubble gum.
ಹಾಂ, ಸೊ ನೋಡೋಣ ಹೇಗಿರುತ್ತೆ ಅಂತ.
ನೈಟ್ರೋಜನ್ ಬಾಲ್ಸ್ ಅಥವಾ ಚೀಸ್ ಬಾಲ್ಸ್ ತಿನ್ನಬೇಕಾದ್ರೆ ಒಂದು ಏನಂದರೆ, ಯಾವುದೇ ಕಾರಣಕ್ಕೂ ಆ ನೈಟ್ರೋಜನ್ ಲಿಕ್ವಿಡ್ನ ಬಾಯಿಗೆ ಹಾಕೊಬೇಡಿ. ಜಸ್ಟ್ ಡಿಪ್ ಮಾಡಿ ಮತ್ತು ಆ ನೈಟ್ರೋಜನ್ ಬಾಲ್ಸ್ನ ಮಾತ್ರ ಬೈಟ್ ಮಾಡಿ ಸಾಕು.
So my mom is also smoking here. Bite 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 ಮಾಡಿ, ಬೈಟ್ ಮಾಡಿ, ಬೈಟ್ ಮಾಡಿ ಮಾ. ಅಗಿರಿ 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 ಅಗಿರಿ, ಇಲ್ಲ ಇಲ್ಲ, ಅಗಿರಿ ಮಾ. ಫ್ರೂಟ್ನ ಯೂಸ್ ಮಾಡಿ ಐಸ್ ಕ್ರೀಮ್ ಮಾಡ್ತಿದ್ದಾರೆ. ಸೊ ಅದನ್ನು ಕೂಡ ಟೇಸ್ಟ್ ಮಾಡೋಣ. ಸೊ ಬನ್ನಿ, ನಮ್ಮ ಐಸ್ ಕ್ರೀಮ್ ನಡೀತಿದೆ ಆ್ಯಂಡ್ ಟೇಸ್ಟ್ ಮಾಡೋಣ. ಟೇಸ್ಟ್ ಮಾಡಿ ಹೆಂಗಿರುತ್ತೆ ಅಂತ ಹೇಳೋಣ.
ಇದರಲ್ಲಿ ರಿಯಲ್ ಫ್ರೂಟ್ನ ಫ್ರೀಸಿಂಗ್ ಆಗ್ತಿರೋ ಸಿಲಿಂಡ್ರಿಗೆ ಹಚ್ಚಿ ಅದ್ರ ಮೂಲಕ ನಮಗೆ ಗ್ರೇಟ್ ಮಾಡಿ ಆಮೇಲೆ ನಮಗೆ ಐಸ್ ಕ್ರೀಮ್ ಮಾಡಿಕೊಡ್ತಾರೆ. ಸೊ ನಾವು ಮ್ಯಾಂಗೋ ಫ್ಲೇವರ್ ತೊಗೊಂಡಿದ್ದೀವಿ. ಫಸ್ಟ್ ಬೇಸ್ನ ಹಾಕಿದ್ರು, ಆಮೇಲೆ ಮ್ಯಾಂಗೋನ ಈಗ ಇಟ್ಬಿಟ್ಟು ಅದನ್ನು ಫ್ರೀಸ್ ಮಾಡಿಸ್ತಾರೆ. ಅದಾದಮೇಲೆ ನಮಗೆ ಅದನ್ನು ತುರಿದ್ಬಿಟ್ಟು ಮೇಲ್ಗಡೆ ಎಲ್ಲ ಟಾಪಿಂಗ್ಸ್ನ ಹಾಕಿ ಕೊಡ್ತಾರೆ. ಸೊ ನೋಡೋಕೆ ತುಂಬ ಚೆನ್ನಾಗಿದೆ. ನೋಡೋಣ ಟೇಸ್ಟ್ ಹೇಗಿದೆ ಅಂತ.
ತುಂಬ ಡಿಫ್ರೆಂಟ್ ಆಗಿದೆ, ನಾರ್ಮಲ್ ಐಸ್ ಕ್ರೀಮ್ ಥರ ಟೇಸ್ಟ್ ಇಲ್ಲ.
ಐಸ್ ಕ್ರೀಮ್ ಮ್ಯಾಂಗೋ ಫ್ಲೇವರ್ ಇದೆಯಾ?
ಹೌದು, ಮ್ಯಾಂಗೋ ಫ್ಲೇವರ್ ಮ್ಯಾಂಗೋ ಫ್ಲೇವರ್ ತುಂಬ ಚೆನ್ನಾಗಿದೆ.
ಸ್ವೀಟ್ ಇದೆಯಾ ಮ್ಯಾಂಗೋ?
ಹೌದು.
ನಿಮ್ಮ ನಾರ್ತ್ ಇಂಡಿಯನ್ ಫ್ರೆಂಡ್ ಏನಾದರೂ ಒಬ್ಬಟ್ಟನ್ನ ಟ್ರೈ ಮಾಡಿಲ್ಲ ಅಂದರೆ ನೀವು ಒಬ್ಬಟ್ಟು ಕೂಡ ತಿನ್ನಿಸ್ಬೋದು ಅವ್ರಿಗೆ ಇಲ್ಲಿ. ಸೊ ಅದಾದಮೇಲೆ ನಮಗೆ ಒಂದು ಹೆಲ್ತಿ ಆಪ್ಷನ್ ಕಾಣಿಸ್ತು. ಸೊ ಇದ್ಲಲ್ಲಿ ಹಪ್ಳಾನ ಸುಟ್ಟಿ ಅದ್ರ ಮೇಲೆ ಕ್ಯಾರೆಟು ಮತ್ತು ಟಾಪಿಂಗ್ಸ್ ಹಾಕಿ ಕೊಟ್ಟಿದ್ರು. ಸೊ ನಮ್ಮಮ್ಮ ತುಂಬ ಇಷ್ಟ ಆಗೋಯಿತು, ತೊಗೊಂಬಿಟ್ರು. ಸೊ ಕೇಳೋಣ ಬನ್ನಿ ಹೆಂಗಿತ್ತು ಅಂತ.
ಸೊ ಹೆಂಗಿದೆ ಮಾ? ಏನು ಹಪ್ಳ ಇದು, ಏನು ಹೇಳಿ?
ಇದು ಅಕ್ಕಿ ಹಪ್ಪಳ, ಅದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಮಾಮೂಲಿ ಹೊರಗಡೆ
ಹಾಂ ಹಾಂ ಓಕೆ, ಹೆಂಗಿದೆ ಟೇಸ್ಟು? ಚೆನ್ನಾಗಿದೆಯಾ?
ಚೆನ್ನಾಗಿ.
ಐಸ್ ಕ್ರೀಮ್ ತಿಂದಾದ್ಮೇಲೆ ಬಿಸಿ ಬಿಸಿ ಹಪ್ಳ ತಿಂತಿದ್ದೀರಾ, ಹೆಂಗೆ ಅನಿಸ್ತಿದೆ?
ಹಾಂ, ಸ್ವೀಟ್ ತಿಂದ್ಮೇಲೆ ಸ್ವಲ್ಪ ಖಾರ ತಿನ್ಬೇಕಲ್ವಾ, ಅದಕ್ಕೋಸ್ಕರ ನಾವು ಸ್ವಲ್ಪ ಖಾರ ತಿಂತಾ ಇದ್ದೇವೆ.
ಹಾಂ, ಎರಡೆರಡು ಬ್ಯಾಗ್ ಹಾಕೊಂಬಿಟ್ಟಿದ್ದೀರಾ? ಎಷ್ಟು ದುಡ್ಡು ತಂದಿದ್ದೀರಾ ಎರಡೆರಡು ಬ್ಯಾಗಲ್ಲಿ?
ವಾಟರು ಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ವಾಟರ್ ಬಾ ವಾಟರ್ ಬಾಟಲ್ ಇಟ್ಕೊಂಡಿದ್ದಲ್ಲ, ಅದಕ್ಕೊಂದು ಬ್ಯಾಗು, ಫೋನ್ ಇಟ್ಕೊಳ್ಳೋಕೆ ಇನ್ನೊಂದು ಬ್ಯಾಗು.
ಹಾಂ, ವಾಟರಾ ಬಾಟಲ? ಓಕೆ ಓಕೆ ಸರಿ, ಚೆನ್ನಾಗಿದೆಯಾ?
ಹ್ಞೂ ಹ್ಞೂ ಚೆನ್ನಾಗಿ ಸ್ವಲ್ಪ ನೀವು ಸಿಗ್ತೀನಿ,
ಕ್ಯಾಮ್ರಾಗೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ತಿನ್ನಿಸ್ತಿದ್ದಾರೆ.
ನೀವು ಬನ್ನಿ. ಹಾಂ, ಸ್ವಲ್ಪ ಹಾಕಿ.
ಸೊ ಸಂಡೇ ಹೊತ್ತು ವಿ ವಿ ಪುರಂ ಫುಡ್ ಸ್ಟ್ರೀಟಿನ ಕ್ರೌಡ್ ನೋಡಿ.
So healthy ಫುಡ್ಡಿನ ಕ್ರೌಡ್ ನೋಡಿ ಆ್ಯಂಡ್ ಜಂಕ್ ಫುಡ್ಡಿನ ಕ್ರೌಡ್ ನೋಡಿ.
ಸೊ ವಿ ವಿ ಪುರಂನ ಎಕ್ಸ್ಪ್ಲೋರ್ ಮಾಡೋಂಗಿದ್ರೆ ಊಟ ಕಡಿಮೆ ಮಾಡ್ಕೊಂಡು ಬನ್ನಿ, ಮತ್ತು ಇಲ್ಲಿ ಎಕ್ಸ್ಪ್ಲೋರ್ ಮಾಡಿ ಅನ್ನೋದು ನನ್ನ ಸಜೆಷನ್.
ಕರ್ಡ್ ಕೋಡ್ಬಳೆ ತಿಂತಾ ಇದ್ದೀನಿ. ಸ್ವಲ್ಪ ಸ್ಪೆಷಲ್ ಆಗಿದೆ ಮತ್ತು ನೋಡೋದಕ್ಕೂ ಚೆನ್ನಾಗಿದೆ, ತಿನ್ನೋದಕ್ಕೂ ಸ್ವಲ್ಪ
ಬಟ್ ಸಪ್ಪೆ ಅಂದ್ರೆ ಈಗ ಜಸ್ಟು
ಸ್ವಲ್ಪ ಸಪ್ಪೆ ಇದೆ.
ಹಾಂ
ಮಾಮೂಲಿ ಮಾಡ್ತೀವಿ, ಸ್ವಲ್ಪ ಸ್ವಲ್ಪ ಸಪ್ಪೆ ಇದೆ, ಪರವಾಗಿಲ್ಲ.
how is it Lohith? Honest honest opinion.
ಸ್ವಲ್ಪ ಸ್ವಲ್ಪ ಸ್ಪೈಸ್ ಕಮ್ಮಿ ಇದೆ,
ಹಾಂ,
ಚಟ್ನಿ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ಅದ್ರ ಜೊತೆ.
ಚಟ್ನಿ ಚೆನ್ನಾಗಿದೆಯಾ?
ಅದ್ರ ಜೊತೆ ಚಟ್ನಿ ಜೊತೆ ಚೆನ್ನಾಗಿರುತ್ತೆ, ಹಾಗೆ ತಿಂದರೆ ಅಷ್ಟು ಚೆನ್ನಾಗಿರಲ್ಲ.
ನಿಮ್ಮ ಸಬ್ಸ್ಕ್ರೈಬರ್ಸ್ಗೆ ಸಜೆಸ್ಟ್ ಮಾಡ್ತೀರಾ ಇಲ್ವಾ?
ನೀವು ಸ್ವಲ್ಪ ಯಾವಾಗಾದ್ರೂ ಬಂದಾಗ ವಿ ವಿ ಪುರಮ್ಗೆ ಬಂದಾಗ ಬಂದು ತಗೊಳ್ಳಿ, ತಿನ್ನಿ. ಎಲ್ಲ ಥರದ ಟೇಸ್ಟ್ ನೋಡಬೇಕಲ್ಲ, ಒಂದೇ ಥರದ ಟೇಸ್ಟ್ ಬೇಡ.
ಹಾಂ. ಸೊ ಕೊನೆಗೆ ending the V V Puram food street vlog with drink of soda. So ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಕಂಟೆಂಟ್ಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಧನ್ಯವಾದಗಳು. ಮತ್ತೊಂದು ವಿಡಿಯೋಲಿ ಸಿಗೋಣ. ಟಾಟಾ, ಬಾಯ್.